ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಕಾರ್ಮಿಕರು ತಮ್ಮ ಜೀವದ ಹಂಗು ತೊರೆದು ಆರೋಗ್ಯವನ್ನು ಲೆಕ್ಕಿಸದೆ ಕೆಲಸ ಮಾಡ್ತಿದ್ದಾರೆ. ಅವರ ವಿವಿಧ ಬೇಡಿಕೆಗಳನ್ನು ಈಡೇರಿಸುತ್ತೇವೆ. ನಮ್ಮ ಸರ್ಕಾರದ ಹಾಗೂ ಸಚಿವ ಎಚ್.ಕೆ. ಪಾಟೀಲ್ ಅವರ ಗಮನಕ್ಕೆ ತಂದು ಅತಿ ಶೀಘ್ರದಲ್ಲಿಯೇ ಬಗೆಹರಿಸುತ್ತೇವೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಮನಿ ಭರವಸೆ ನೀಡಿದರು. ಅವರು ಗುರುವಾರ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಪೌರ ಕಾರ್ಮಿಕರ ಅನಿರ್ದಿಷ್ಟ ಮುಷ್ಕರ ನಡೆಯುತ್ತಿದ್ದ ಸ್ಥಳಕ್ಕೆ ಭೇಟಿ ನೀಡಿ ನಂತರ ಮಾತನಾಡುತ್ತಾ, ಪೌರ ಕಾರ್ಮಿಕರ ಮುಷ್ಕರದಿಂದ ರಾಜ್ಯದಲ್ಲಿ ಅನೇಕ ಜನರು ಅನೇಕ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾರೆ. ಇವರ ಬೇಡಿಕೆಗಳಾದ 3 ತಿಂಗಳುಗಳಿಂದ ಪೇಮೆಂಟ್ ಆಗುತ್ತಿಲ್ಲವಂತೆ ಹಾಗೂ ಪೌರ ಕಾರ್ಮಿಕರನ್ನು ಕಾಯಂಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿ ನಿಮಗೆ ನ್ಯಾಯ ಒದಗಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷೆ ನೀಲವ್ವ ಹುಬ್ಬಳ್ಳಿ, ಚಾನ್ಸಾಬ್ ಮುಳಗುಂದ, ಪಕ್ಕೀರೇಶ್ ನಡುವಿನಕೇರಿ, ಮುರುಗೇಶ್ ಆಲೂರು, ಬಾಬು ಮಾಚೇನಹಳ್ಳಿ, ಮಾಬು ಸಾಬ್ ಲಕ್ಷ್ಮೇಶ್ವರ, ಆನಂದ್ ಕೋಳಿ ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. Bureau report Khader Kotihal, Focus TV digital, Shirahatti.
ಒಂದು ನೋವು ಅರ್ಥ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರದ ಪರವಾಗಿ ಎಚ್.ಕೆ. ಪಾಟೀಲ್ ಸಾಹೇಬರಿಗೆ, ಆಮೇಲೆ ರಹೀಂ ಖಾನ್ ಸಾಹೇಬರಿಗೆ ಹಾಗೂ 3ನೇ ತಾರೀಕಿಗೆ ಬಹುಶಃ ಸಿಎಂ ಬರುವಂತ ವಿಚಾರ ಐತಿ. ಮುಖ್ಯಮಂತ್ರಿಗಳು ಏನಾದರೂ ಬಂದ್ರೆ ನಾನು ಕೂಡ ನಿಮ್ಮ ಜೊತೆಗೂಡಿ ನಾನು ಕೂಡ ಮನವಿಯನ್ನ ಅರ್ಪಿಸ್ತೀನಿ. ಅವತ್ತು ನಮ್ಮ ಎಲ್ಲ ಸಹೋದರ ಸಹೋದರಿಯರಿಗೆ ಬೇಡಿಕೆಗಳು, ಕಾರ್ಮಿಕ ಬೇಡಿಕೆಗಳು ಏನದಾವ ಅವುಗಳ ಈಡೇರಿಸೋಣ, ಈಡೇರಿಸುವಲ್ಲಿ ತಾವು ಮುತುವರ್ಜಿಸ್ಬೇಕಂತ ಹೇಳಿ ನಾನು ಕೂಡ ಅವರಲ್ಲಿ ಮನವಿಯನ್ನು.
ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಹಾಗೂ ಪ್ರತಿದಿನದ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ.